ಮುಂದಿನ ಪ್ರಶ್ನೆ ಯಕ್ಷನ್ ಚೆನ್ನಾಗಿದೆ. ಇದು ಒಂದೇ ಪ್ರಶ್ನೆ, ಇದು ನಾಲ್ಕು ನಾಲ್ಕು ಪ್ರಶ್ನೆ ಜೊತೆಗೆ ಬಂದದ್ದಲ್ಲ. ಒಂದು, ಇಂದ್ರಿಯಗಳ ಅನುಭವದಿಂದ ಸಂತೋಷಪಟ್ಟು ಬುದ್ಧಿವಂತಿಕೆಯನ್ನು ಹೊಂದಿದ್ದರೂ, ಲೋಕ ಪೂಜಿತನಾಗಿದ್ದರೂ, ಎಲ್ಲರಿಂದ ಸ್ವೀಕರಿಸಲ್ಪಟ್ಟಿದ್ದರೂ, ಉಸಿರಾಡುತ್ತಿದ್ದರೂ ಸತ್ತಂತಹ ವ್ಯಕ್ತಿ ಯಾರು? ಚಿತ್ರ ಪದ್ಧತಿ ಇದು. ನೋಡಿ, ಜೀವನದ ಅನುಭವ ಪಡ್ಕೊಂಡಿದ್ದಾನೆ, ಬುದ್ಧಿವಂತಿಕೆ ಇದೆ, ಜನರ ಮನ್ನಣೆ ಪಡ್ಕೊಂಡಿದ್ದಾನೆ, ಜನರ ಸ್ವೀಕಾರ ಎಲ್ಲರೂ ಸ್ವೀಕಾರ ಮಾಡಿದ್ದಾರೆ ಅವನ್ನ, ಉಸಿರಾಡಿಸ್ತಾ ಇದ್ದಾನೆ, ಆದರೂ ಸತ್ತಂಥ ಮನುಷ್ಯ ಯಾರು? ಇಷ್ಟು ದೊಡ್ಡ ಮನುಷ್ಯ ಸತ್ತಾನೆ ಅಂತ ಹೆಂಗೆ ಹೇಳೋದು? ಉತ್ತರ ಎಷ್ಟು ಚೆನ್ನಾಗಿದೆ ಧರ್ಮರಾಜಂದು. ಯಾರು ಸಮರ್ಪಣೆಯಿಂದ ದೇವರು, ಪಿತೃಗಳು, ಅತಿಥಿಗಳು, ಅವಲಂಬಿತರು ಹಾಗೂ ಸ್ವಯಂ ತನ್ನನ್ನು ಸಮಾಧಾನಗೊಳಿಸುವುದಿಲ್ಲವೋ ಅವನು ಮನುಷ್ಯ ಉಸಿರಾಡುತ್ತಿದ್ದರೂ ಸತ್ತ ಹಾಗೆ. ಅಂದರೆ ಬರೀ ಜನಪ್ರಿಯತೆ, ಖ್ಯಾತಿ ಬದುಕಲ್ಲ. ಧರ್ಮರಾಜನ ಲಕ್ಷಣ ಚೆನ್ನಾಗಿದೆ. ಈ ಐದು ಜನರನ್ನ ಯಾರು ತೃಪ್ತಿಯಿಂದ ಇಟ್ಕೋತಾನೋ, ಅವರನ್ನು ಸಮಾಧಾನ ಪಡ್ತಾನೋ, ಅವನು ಮಾತ್ರ ಬದುಕಿದವನು, ಉಳಿದವರು ಬದುಕಿದವರಲ್ಲ. ಈ ಪ್ರಶ್ನೆ ಉತ್ತರಗಳಿಗೆ ಹಿಂದೂ ಸ್ಮೃತಿಗಳಲ್ಲಿ ಪಂಚಮಹಾಯಜ್ಞಗಳು ಅಂತ ಕರೀತಾರೆ. ಎಷ್ಟು ಆಳದ ಉತ್ತರ ಕೊಡ್ತಾನೆ, ಪಂಚಮಹಾಯಜ್ಞಗಳು ಅಂತ. ಐದು ಯಜ್ಞಗಳನ್ನು ನಾವು ಮಾಡಬೇಕಾಗ್ತದೆ. ಮೊದಲೇದು ದೇವಯಜ್ಞ ಅಂತ. ನಮ್ಮ ದೇವತೆಗಳಿಗೆ ನಾವು ತೃಪ್ತಿ ಪಡಬೇಕು. ಕೆಲವೊಂದು ಸ್ವಲ್ಪ ಪ್ರಶ್ನೆಗೆ ದೇವರು ಕಾಣಿಸೋದಿಲ್ಲಲ್ಲ, ಯಾವ ದೇವ್ರನ್ನ ಮಾಡಬೇಕು? ದೇವರಿದ್ದಾನೆ ಅನ್ನುವಂಥ ನಂಬಿಕೆ ನಮಗೆ ಬಹಳ ಮುಖ್ಯ ಜೀವನದಲ್ಲಿ. ದೇವರಿದ್ದಾನೆ ಅನ್ನುವಂಥ ನಂಬಿಕೆ ನಮಗಿದ್ರೆ ಅಹಂಕಾರ ಬರೋದಿಲ್ಲ ಮೊದಲೇದು. ಮತ್ತಿನ್ನೊಂದು, ನನ್ನ ಕಷ್ಟದ ಸ್ಥಿತಿಯಲ್ಲಿ ಒಂದು ಆಸರೆ ಆಗ್ತದೆ ದೇವರು ಅನ್ನುವಂಥ ನಂಬಿಕೆ. ಒಂದು ಶಕ್ತಿ ನಮ್ಮನ್ನು ದಾಟಿದಂಥ ಶಕ್ತಿ ಇದೆ. ನಾವೆಲ್ಲ ಅರ್ಧಂಬರ್ಧ ಓದ್ಕೊಂಡವ್ರು, ವಿಜ್ಞಾನ ಓದ್ಕೊಂಡು ದೇವರಿದ್ದಾನೆ ಅಂತ ಪ್ರೂಫ್ ಏನು ಅಂತ ಪ್ರಶ್ನೆ ಕೇಳೋದು, ಅದು ಅನುಭವ ಬಂದಾಗಲೇ ಗೊತ್ತಾಗೋದು. ಇದೇ ಪ್ರಶ್ನೆಯನ್ನು ಐಸಾಕ್ ನ್ಯೂಟನ್, ನಾವು ಹೇಳಬೇಕು, ನಾವು ವಿಜ್ಞಾನಿಗಳು ಹುಡುಗರು ಯಾರು ಈ ಪ್ರಶ್ನೆ ಕೇಳಿದ್ರೆ ಉತ್ತರ ಹೇಳ್ತೀನಿ ಸಾಮಾನ್ಯವಾಗಿ ನಾನು. ಐಸಾಕ್ ನ್ಯೂಟನ್ ಅಷ್ಟು ದೊಡ್ಡ ವಿಜ್ಞಾನಿ ನಾವಲ್ಲ, ದೊಡ್ಡ ವಿಜ್ಞಾನಿ. ಅವನೇನು ಮಾಡಿದ್ದ ಅಂದರೆ ಮೊದಲನೇ ಸಲ ಒಂದು ಮಾಡೆಲ್ ಮಾಡಿದ್ದ. ಸೂರ್ಯನ ಮಧ್ಯದಲ್ಲಿ ಇಟ್ಕೊಂಡು ಗ್ರಹಗಳು ಹೇಗೆ ಸುತ್ತಾವೆ ಅಂತ ಮೊಟ್ಟ ಮೊದಲೇ ಮಾಡಿದವನು ಮಾಡೆಲ್ ಮಾಡಿದ್ದ ನ್ಯೂಟನ್. ಒಂದು ದೊಡ್ಡ ಕೋಣೆಯಲ್ಲಿ ಮಾಡಿ ಹಿಂಗೆ ತಿರುಗಿಸಿದ್ರೆ ಆ ಗ್ರಹಗಳು ಆ ಸುತ್ತ ಸೂರ್ಯನ ಸುತ್ತ ಹೋಗಬೇಕು, ಅದು ಯಾವ ಮಂಡಲಾಕಾರವಾಗಿ ಹೋಗ್ತದೆ ಅದ್ರ ಪ್ರಕಾರನೇ ಮಾಡಿದ್ದ, ಸ್ಕೇಲ್ ಪ್ರಕಾರ ಮಾಡಿದ್ದ. ಅದನ್ನು ನೋಡೋಕೆ ಜನ ಬರ್ತಿದ್ರಂತೆ ಬೇರೆ ಬೇರೆ ಕಡೆಯಿಂದ. ಇದು ಆ ಕಾಲಕ್ಕೆ ಮುನ್ನೂರು ವರ್ಷದ ಹಿಂದೆ. ಒಂದ್ಸಲ ಒಬ್ಬ ರಷ್ಯನ್ ವಿಜ್ಞಾನಿ ಬಂದ, ಅವನಿಗೆ ದೇವ್ರ ಮೇಲೆ ನಂಬಿಕೆ ಇಲ್ಲ. ಅವನು ಹೋಗಿ ಮಾಡೆಲ್ ನೋಡ್ದ, ಏನು ಚೆನ್ನಾಗಿದೆ ಇದು ಅಂದ ಅವನು, ಎಷ್ಟು ಕರೆಕ್ಟ್ ಆಗಿದೆ ನೋಡಿ, ಅದನ್ನು ಸೂರ್ಯಗ್ರಹಣಗಳನ್ನು ಚಂದ್ರಗ್ರಹಣಗಳನ್ನು ಸರಿಯಾಗಿ ಹೇಳ್ಬೋದು, ಅದನ್ನು ಹಿಂಗೆ ತಿರುಗಿಸಿ ತಿರುಗಿಸಿ ಮಕ್ಕಳಿಗೆ ತೋರಿಸ್ಬೋದು, ಇದನ್ನು ಅಲ್ಲೇನಾಗ್ತದೆ ಅದೇ ಥರ ಇಲ್ಲ ಆಗ್ತದೆ ಅಂತ ಹೇಳಿ ನೋಡ್ಕೊಂಡು ಬಂದ. ನ್ಯೂಟನ್ ಹೇಳಿದಂತೆ, Newton you are fantastic, you are wonderful, ಅದ್ಭುತ ಸಾಧನೆ ಮಾಡಿದ್ಯಪ್ಪ ನೀನು, ಇಂಥ ಮಾಡೆಲ್ ಮಾಡಿದ್ಯಲ್ಲ, ಗ್ರೇಟ್ ಅಂದಂತ. ನಾ ಏನು ಮಾಡಿಲ್ಲ ಅಂದ ಅವನು ನ್ಯೂಟನ್.
ಅಲ್ಲ, ಇವನ ನೀನೇ ಮಾಡಿದ್ದು ಅಂತ ಎಲ್ಲರೂ ಹೇಳ್ತಾರೆ, ಮಾಡೆಲ್ ಮೇಡ್ ಬೈ ನ್ಯೂಟನ್ ಅಂತ ಬರೆದು ಬರೆದಿದ್ದಾರೆ, ನಾ ಮಾಡಿದ್ದಲ್ಲ ಅಂದ. ಅವ್ನು ತಮಾಷೆ ಮಾಡಬೇಡಪ್ಪ, ನಿಜವಾಗಿ ನೀನೇ ಮಾಡಿದ್ದಲ್ವಾ, ಎರಡು ಮೂರು ವರ್ಷ ತೊಗೊಂಡು ಮಾಡಿದಂತೆ ಅದಕ್ಕೆ ಅಂತ. ಏ ನಾ ಮಾಡೇ ಇಲ್ಲ ಬಿಡು, ತಾನೇ ಆದದ್ದು ಅಂದ. ಅವನು ರಷ್ಯನ್ ಸಿಟ್ಟು ಬಂತು. ಅಲ್ಲಯ್ಯ, ಮಾಡೆಲ್ ಕಣ್ಣಿಗೆ ಕಾಣುತ್ತೆ, ಮಾಡೆಲ್ ಕಣ್ಣಿಗೆ ಕಾಣ್ತಿರ್ಬೇಕಾದ್ರೆ ಮಾಡಿದವನೊಬ್ಬನು ಇರ್ಬೇಕಲ್ವಾ, ಮಾಡಿದವನು ಇಲ್ಲದೆ ಹೋದರೆ ಮಾಡೆಲ್ ಇರೋಕ್ಕೆ ಸಾಧ್ಯ ಇದೆಯಾ ಅದು ಅಂದ. ಅದಕ್ಕೆ ನ್ಯೂಟನ್ ಹೇಳಿದಂತೆ, ನೋಡೋ ಈ ಮಾಡೆಲ್ ಇದೆ ಅಂತ ನಿನ್ನ ಕಣ್ಣಿಗೆ ಕಾಣಿಸೋದ್ರಿಂದ ಒಬ್ಬ ಮಾಡಿರಬೇಕು ಅಂತೀಯ, ಇದು ಒರಿಜಿನಲ್ ಮಾಡೆಲ್ ಅಲ್ಲ, ಒರಿಜಿನಲ್ ಮಾಡೆಲ್ ಅಲ್ಲಿದೆ ಮೇಲೆ ಆಕಾಶದಲ್ಲಿ, ಆದರೆ ಕಾಪಿ ಮಾಡಿದ್ದು ನಾನು. ಈ ಕಾಪಿ ಮಾಡಿರೋದಕ್ಕೆ ಒಬ್ಬನು ಇರಬೇಕು ಅಂತ ಅನ್ನೋದಾದರೆ ಒರಿಜಿನಲ್ ಮಾಡಿದವನೊಬ್ಬನು ಇರಬೇಕಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ ಮಾತದು. ಈ ಕಾಪಿ ಮಾಡಿದವನು ಒಬ್ಬನು ಇರಬೇಕು ಅಂತ ನಿನ್ನ ನಂಬಿಕೆ ಇರಬೇಕಾದ್ರೆ ಒರಿಜಿನಲ್ ಮಾಡಿದವೊಬ್ಬನು ಇರಬೇಕಲ್ಲ, ಅವನೇ ನಾ ದೇವರು ಅಂತ ಕರಿತೀನಿ ಅಂತ. ಆ ನಂಬಿಕೆ, ಆ ದೇವ ಋಣ, ಅದಕ್ಕೊಂದು ದೇವಯಜ್ಞ ಅಂತ ಕರೀತಾರೆ, ದೇವತೆಗಳ ತೃಪ್ತಿಗಾಗಿ ಮಾಡುವಂಥದ್ದು. ಎರಡನೇದು ಪಿತೃಯಜ್ಞ ಅಂತ. ತರ್ಪಣ ನೀಡಿ ಅವರು ಕಾಲವಾಗಿದ್ದರೆ ಅವರ ಸ್ಮೃತಿಗಾಗಿ, ಅವರ ತೃಪ್ತಿಗಾಗಿ ಮಾಡಬೇಕಾದದ್ದು. ಕೆಲವೊಂದು ಸಲ ಇಲ್ಲಿ ಕೂತ್ಕೊಂಡು ಮಾಡಿದರೆ ಮುಟ್ಟುತ್ತಾ ಅವರಿಗೆ ಅಂತ ಪ್ರಶ್ನೆ ಬರುತ್ತೆ. ಈ ಶ್ರಾದ್ದ ಅನ್ನುವಂಥ ಪದವು ಬಂದದ್ದೇ ಶ್ರದ್ಧೆ ಅಂತ ಪದ ಬಂದು ಬಂದದ್ದು. ನನಗಿರುವಂಥ ಶ್ರದ್ಧೆಯನ್ನು ತೋರಿಸ್ಬೇಕು. ಯಾರ್ಯಾರಿಗೋ ರಸ್ತೆಯಲ್ಲಿ ಹೋಗೋರಿಗೆ thank you so much ಅಂತೀವಿ ನಾವು. ನನಗೆ ಜೀವನ ಕೊಟ್ಟು ಒಂದು ಬದುಕು ಕೊಟ್ಟಂಥ ತಂದೆ ತಾಯಿಗೆ, ಹಿರಿಯರಿಗೆ ಒಂದು thank you ಹೇಳಬೇಡ ನಾವು ಮನಃಪೂರ್ವಕವಾಗಿ. ಆ ಮನಃಪೂರ್ವಕವಾಗಿ ಕೃತಜ್ಞತೆ ಹೇಳುವಂಥದ್ದೇ ಶ್ರಾದ್ದ ಕರ್ಮ. ಅದನ್ನು ಮಾಡಬೇಕು. ಅದಕ್ಕೆ ಹೇಳ್ತಾರೆ ಪಿತೃಯಜ್ಞ ಅಂತ. ಇದ್ರ ಜೊತೆಗೆ ಅತಿಥಿ ಯಜ್ಞ ಅಥವಾ ಮನುಷ್ಯ ಯಜ್ಞ ಅಂತ ಕರೀತಾರೆ. ಮನೆಗೆ ಅತಿಥಿಗಳು ಬಂದಾಗ ಅವ್ರು ಸನ್ಮಾನ ಮಾಡಬೇಕು. ಯಾಕಂದರೆ ಯಾರೂ ಆಕಸ್ಮಿಕವಾಗಿ ಬರೋದಿಲ್ಲ. ಅದಕ್ಕೆ ಹೇಳ್ತಾರೆ, ಇಷ್ಟು ಜನ ಇದ್ದಾರೆ ಭೂಮಿ ಮೇಲೆ, ಈಗಿರುವಂಥದ್ದು ಏಳ್ನೂರು ಕೋಟಿ ಜನ ಇದ್ದಾರೆ ಭೂಮಿ ಮೇಲೆ. ಇವತ್ತು ಏಳ್ನೂರು ಕೋಟಿ ಜನ ಭೂಮಿ ಮೇಲೆ ಇದ್ದಾಗ ನಾವು ಯಾರನ್ನೋ ಇಬ್ಬರನ್ನ ಭೇಟಿ ಆಗ್ತೀವಿ. ನಾವು ಏನಂತೀವಿ? ಆಕ್ಸಿಡೆಂಟ್ಲಿ we met ಅಂತೀವಿ. ನನ್ನ ಪ್ರಕಾರ ನಥಿಂಗ್ is accidental. ಏಳ್ನೂರು ಕೋಟಿ ಜನದಲ್ಲಿ ನಾವಿಬ್ಬರೇ ಭೇಟಿ ಆಗೋದಿದ್ರೆ it is a divine design, is not accident, it is a divine design. ಯಾವುದೋ ಒಂದು ಆಸೆಗೋಸ್ಕರ ಇಬ್ಬರ ಜೊತೆಗೆ ಅಕಸ್ಮಾತಾಗಿ ಬಂದಾಗ ಒಂದು ದೊಡ್ಡ ಸಾಧನೆ ಆಗೋ ಅವಕಾಶ ಇರ್ತದೆ, ಆಗೋ ಪಾಸ್ ಪಾಸಿಬಿಲಿಟಿ ಇರ್ತದೆ. ಆದ್ದರಿಂದ ಯಾರೇ ನಮ್ಮ ಮನೆಗೆ ಬಂದರೂ ಭಗವಂತ ಸೃಷ್ಟಿಸಿದಂಥ ಒಂದು ಅವಕಾಶ ಅಂತ ತಿಳ್ಕೊಂಡು ಅವ್ರನ್ನ ಪೂಜೆ ಮಾಡೋದು, ಅವ್ರನ್ನ ತೃಪ್ತರನ್ನಾಗಿ ಮಾಡೋದು ನಮ್ಮ ಕೆಲಸ ಅಂತ. ಇನ್ನೊಂದು ಭೃತ್ಯ ಯಜ್ಞ ಅಂತ. ಜೊತೆಗಿರೋ ಹಿಂಬಾಲಕರಿದ್ದಾರೆ, ನಿಮ್ಮ ನಂಬಿಕೊಂಡವರಿದ್ದಾರೆ, ಮನೆಯವರಿದ್ದಾರೆ, ಅವ್ರನ್ನ ತೃಪ್ತಿ ಮಾಡೋದು ನಮ್ಮ ಜವಾಬ್ದಾರಿ. ಯಾಕಂದರೆ ಅವ್ರನ್ನ ಕಾಳಜಿ ಮಾಡಬೇಕಾದದ್ದು ನಮ್ಮ ಜವಾಬ್ದಾರಿ. ಇವತ್ತು ನಾನು ಏನಾದರೂ ಆಗಿದ್ದರೆ ಅವರೆಲ್ಲರ ಪುಣ್ಯದಿಂದ ಆದದ್ದು, ಅವರೆಲ್ಲರ ಸಲಹೆಯಿಂದ ಸಹಕಾರದಿಂದ ಆದಂಥದ್ದು. ಆದ್ದರಿಂದ ಜೊತೆಗಿರುವವರ, ನಮ್ಮ ಮೇಲೆ ಅವಲಂಬಿತರಾಗಿರುವವರ ತೃಪ್ತಿ ಮಾಡುವಂಥದ್ದು ಮನುಷ್ಯನ ಕೆಲಸ. ಇದ್ರ ಜೊತೆಗೆ ಕೊನೆಗೊಂದು ಬ್ರಹ್ಮಯಜ್ಞ ಅಂತ, ನನ್ನ ಆತ್ಮತೃಪ್ತಿಗೆ ಮಾಡ್ಕೊಳ್ಬೇಕಾದದ್ದು. ಯಜ್ಞ ಅಂದರೆ ನಿನ್ನೆ ನಾನು ಹೇಳಿದ ಹಾಗೆ ಕುಂಡ ಇಟ್ಕೊಂಡು ಹವಿಸ್ ಹಾಕೋದು ಅಂತಲ್ಲ.
ಅದೊಂದು ಮನಸ್ಸಿನ ಪೂರ್ವಕ ಶ್ರದ್ಧಾಪೂರ್ವಕವಾಗಿ ಮಾಡುವಂಥದ್ದು. ದೇವತೆಗಳನ್ನು ನೆನೆಸ್ಕೊಳ್ಳೋದು, ಹಿರಿಯರು ನೆನೆಸ್ಕೊಳ್ಳೋದು, ನಮ್ಮ ಜೊತೆಗಿರುವಂಥವ್ರು ನೆನೆಸ್ಕೊಳ್ಳೋದು, ಕೊನೆಗೆ ನನ್ನ ಮೇಲೆ ಅವಲಂಬನೆ ಆಗಿರುವಂಥವ್ರು ನೆನೆಸ್ಕೊಳ್ಳೋದು, ಕೊನೆಗೆ ನನ್ನನ್ನು ಮರಿಬಾರ್ದು. ಉದ್ಧರೇನಾತ್ಮನಾತ್ಮಾನ, ನಮ್ಮ ದ್ವಾರ ನಾವೇ ಮಾಡ್ಕೋಬೇಕು, ಇದು ನೆನೆಸ್ಕೊಳ್ಳುವಂಥದ್ದು. ಈ ರೀತಿ ನೋಡಿದಾಗ ಮನುಸ್ಮೃತಿಯ ಎರಡನೇ ಅಧ್ಯಾಯದಲ್ಲಿ ಎಪ್ಪತ್ತೆರಡನೇ ಶ್ಲೋಕ ಎಷ್ಟು ಚಂದ ಅದೇ ಪದ್ಯದಲ್ಲಿ ಬಂದಿದೆ ಅನ್ನೋ ಹೋಗಿದೆ. ಅದರ ಪೂರ್ತಿ ವಿಸ್ತೃತ ರೂಪ ಇದು. ಇದು ಯಾಕೆ ಹೇಳ್ತಾರೆ ಈ ಪದ್ಯ? ಧರ್ಮರಾಜ ಇದನ್ನು ಯಾಕೆ ಹೇಳ್ತಾನೆ, ಐದು ಯಜ್ಞಗಳನ್ನು ಮಾಡಬೇಕು ಅಂತ ಹೇಳ್ತಾನೆ ಅಂದರೆ ಒಂದು ಕಾರಣ ಇದೆ. ನಮ್ಮ ಮೇಲೆ ನಮಗೆ ಗೊತ್ತಿಲ್ಲದ ಹಾಗೆ ಋಣ ಇದೆ. ಎಷ್ಟು ಮಂದಿ ಕಡೆಯಿಂದ ಋಣ ಪಡ್ಕೊಂಡಿದ್ದೇವೋ ಗೊತ್ತಿಲ್ಲ. ನಾವು ನಾವು ಗೊತ್ತಿದ್ದ ಕೆಲವು ಕಡೆಯಿಂದ ಋಣ ಹತ್ಕೊಂಡಿದ್ದೀವಿ. ಇನ್ನು ಗೊತ್ತಿಲ್ಲದವರು ಸಾವಿರಾರು ಜನ, ಲಕ್ಷಾಂತರ ಜನ ಋಣ ನಮ್ಮ ತಲೆ ಮೇಲಿದೆ. ಇವತ್ತು ನೋಡಿ, ಹಿಂದ್ಕೊಂದ್ಸಲ ಹೇಳಿದ್ದೆ ನಾನು, ಇವತ್ತು ನಾವು ಅವತ್ತು ಅಕ್ಬರ್ ಏನಿದ್ದ, ಅಶೋಕ ಏನಿದ್ದ, ಅವನಕ್ಕಿಂತ ಹೆಚ್ಚು ಪ್ರಭಾವಶಾಲಿಗಳಾಗಿದ್ದೇವೆ ನಾವು. ಅಶೋಕನ್ ದರ್ಬಾರಲ್ಲಿ ಲೈಟ್ ಹಚ್ಚಬೇಕು ಅಂದರೆ ಅಲ್ಲೆಲ್ಲ ದೀಪ ಇರಬೇಕು, ಆಳುಗಳು ಹೋಗಿ ಆ ದೀಪ ಹಚ್ಚಬೇಕು, ಅಂದಾಗ ಬೆಳಗಾಗಬೇಕು. ಇವತ್ತು ಅದೇನು ಮಾಡಿ ಬಟನ್ ಒತ್ತಿರ್ ಚಕ್ ಅಂತ ಬೆಳಕು ಬರುತ್ತೆ ಇಲ್ವಾ? ಇದು ಎಷ್ಟು ಜನ ವಿಜ್ಞಾನಿಗಳು ಜೀವನ ಕೊಟ್ಟಿರಬೇಕು, ತಪಸ್ಸು ಮಾಡಿರ್ಬೇಕು ಇದಕ್ಕೋಸ್ಕರ. ದಯವಿಟ್ಟು ನೋಡಿ, ನಾವಿಲ್ಲಿ ಕೂತ್ಕೊಂಡು ನಾವು ಮಾತು ಕೇಳ್ತಿದ್ದೀವಿ ಅಂದರೆ ಯಾರೋ ಜೋಗ್ ಫಾಲ್ಸಲ್ಲಿ ಕಂಟಿನ್ಯೂಸ್ ಆಗಿ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ಯಾರೋ ವೈರ್ ಸರಿಯಾಗಿ ಇಟ್ಕೊಂಡಿದ್ದಾರೆ, ಕಟ್ಟಾಗ್ಲಾರ ನೋಡ್ಕೊಂಡಿದ್ದಾರೆ, ಹಗಲು ರಾತ್ರಿ ಡ್ಯೂಟಿ ಮಾಡ್ತಾರೆ, ಮಳೆ ಬಂದರೂ ಹೋಗಿ ಸರಿ ಮಾಡ್ತಾರೆ, ಅದನ್ನು ಜನರೇಟರ್ ಸರಿ ನೋಡ್ಕೋತಾರೆ, ಪವರ್ ಸಪ್ಲೈ ನೋಡ್ಕೋತಾರೆ. ಯಾವನೋ ಪುಣ್ಯಾತ್ಮ ಬಲ್ಬ್ ಮಾಡಿದ್ದಾನೆ, ಯಾವನೋ ಪುಣ್ಯಾತ್ಮ ಫ್ಯಾನ್ ಮಾಡಿದ್ದಾನೆ, ಯಾವನೋ ವಿಜ್ಞಾನಿ ಮೈಕ್ ಮಾಡಿದ್ದಾನೆ. ಇಷ್ಟೆಲ್ಲ ಜನ ಮಾಡಿದ್ರಿಂದ ನಾನು ಮಾತಾಡಿ ಸುಲಭವಾಗಿ ನಿಮ್ಗೆ ಮುಟ್ಟುತ್ತೆ. ಇಷ್ಟೆಲ್ಲರೂ ಋಣ ಋಣ ನನ್ನ ಮೇಲಿಲ್ವಾ? ಅಷ್ಟೆಲ್ಲ ಋಣ ನನ್ನ ಮೇಲಿದ್ದಾಗ ಅವರಿಗೆಲ್ಲ ಒಂದು ಕೃತಜ್ಞತೆ ಹೇಳಬೇಕಲ್ಲ. ನೀವು ನೋಡಬೇಕು, ಈ ಶ್ರಾದ್ದ ಮಾಡಿಸುವಾಗ ಒಂದು ಮಂತ್ರ ಹೇಳ್ತಾರೆ ಕೊನೆಗೆ, ಯಾರ್ಯಾರು ನಿಮ್ಮ ಬಂಧುಗಳಿದ್ದಾರೋ ಅವರಿಗೆಲ್ಲ ಪಿಂಡ ಹಿಡಿಸ್ತಾರೆ, ಕೊನೆಗೆ ಇನ್ನೊಂದು ಪಿಂಡ ಇಡ್ತಾರೆ. ಯಾರು ಅಂದರೆ ನನಗೆ ಗೊತ್ತಿಲ್ಲ ಅವರು, ಅವ್ರು ಯಾರೋ ಪುಣ್ಯಾತ್ಮರಿದ್ದಾರೆ, ಅವ್ರ ಮನೆಯವರು ಅಕಸ್ಮಾತ್ತಾಗಿ ಯಾರಾದರೂ ಕೊಡದೆ ಹೋದರೆ ಅದಕ್ಕೆ ನಾನು ಕೊಡ್ತೇನೆ ಅಂತ ಕೊಡಿಸುವಂಥ ಇಷ್ಟು ದೊಡ್ಡದು ಉದಾತ್ತವಾದಂಥ ಧರ್ಮ ನಮ್ಮದು. ಅದನ್ನು ಕೊಡಿಸ್ತಾರೆ. ಅಂದರೆ ಯಾರೂ ಕೊಡದೆ ಹೋದರೆ ಕೂಡ ಒಂದು ಹುಳುಕ್ಕೆ, ಪ್ರಾಣಿಗೆ, ವಸ್ತುವಿಗೆ ಅದಕ್ಕೆಲ್ಲಕ್ಕೂ ಕೊಡಬೇಕು. ಇದನ್ನು ಕೃತಜ್ಞತೆ ತೋರಿಸುವಂಥದ್ದು. ಇದನ್ನು ಯಾಕೆ ಹೇಳ್ತೀನಿ ಅಂದರೆ, ಧರ್ಮರಾಜ ಯಾಕೆ ಅಷ್ಟು ದೊಡ್ಡ ಮಾತು ಹೇಳ್ತಾನೆ? ಎಲ್ಲರೂ ದೊಡ್ಡವರಿದ್ದಾರೆ, ದುಡ್ಡು ಗಳಿಸಿದ್ದಾರೆ, ಹೆಸರು ಮಾಡಿದ್ದಾರೆ, ಜಗತ್ತಲ್ಲಿ ಬುದ್ಧಿ ಇದೆ, ಜ್ಞಾನ ಇದೆ, ಜನ ಒಪ್ಕೊಂಡಿದ್ದಾರೆ ಅವ್ರನ್ನ. ಆದರೆ ಈ ಐದು ಯಜ್ಞಗಳನ್ನು ಮಾಡದೆ ಹೋದರೆ ಅವನು ಬದುಕಿದ್ದು ಸತ್ತಂಥ ಮನುಷ್ಯ ಅಂತ ಯಾಕೆ ಹೇಳ್ತಾನೆ ಅಂದರೆ, ಈ ಮನುಷ್ಯನಿಗೆ ಕೃತಜ್ಞತೆ ಅನ್ನೋದಿಲ್ಲ. ಇದರ ಮೂಲ ಸತ್ವ ಅದು. ಯಾವ ಮನುಷ್ಯನಿಗೆ ಕೃತಜ್ಞತೆ ಅನ್ನೋದಿಲ್ವೋ ಆ ಮನುಷ್ಯ ಬದುಕಿದ್ರೂ ಸತ್ತ ಹಾಗೆ. ನಾ ಎಷ್ಟೋ ಜನ ನೋಡಿದ್ದೀವಿ, ತುಂಬ ಶ್ರೀಮಂತರಿರ್ತಾರೆ, ಯಾರಿಗೂ ಪ್ರಯೋಜನ ಇಲ್ಲ ಅವರಿಂದ. ಆ ಮನುಷ್ಯ ಈ ಐದು ಯಜ್ಞಗಳನ್ನು ಮಾಡದೆ ಹೋದಾಗ ಬದುಕಿದ್ರೂ ಸತ್ತಂಗಾಗ್ತಾನೆ ಅಂತ. ಈ ಕೃತಜ್ಞತೆ ಬಗ್ಗೆ ಒಂದು ಸಣ್ಣ ಒಂದು ಇನ್ಸಿಡೆಂಟ್ ನೋಡಿದ್ದೆ ನಾನು, ಅದು ಬರೆದಿದ್ದೆ ಇತ್ತೀಚೆಗೆ ನಾನು. ಒಬ್ಬ ಮನುಷ್ಯ ತೀರ್ಕೊಂಡ, ಸ್ವರ್ಗಕ್ಕೆ ಹೋದ.
ಸ್ವರ್ಗಕ್ಕೆ ಹೋದಾಗ ಅಲ್ಲಿ ದೇವತೆ ಬಂದು ರಿಸೀವ್ ಮಾಡ್ಕೊಂಡ್ರು, ಬಾಪ ಬಂದಿದ್ಯಾ ಒಳಗಡೆ ಕರ್ಕೊಂಡು ಹೋದ್ರು. ಅವ್ನು ಹೇಳಿದ, ಒಂದು ಟೂರ್ ಮಾಡ್ಕೊಂಡು ಹೋಗ್ತೀರಾ ನನ್ನ ಸ್ವರ್ಗ ನೋಡ್ಕೊಂಡ್ ಬರ್ಬೇಕಲ್ಲ ಒಳಗಡೆ ಹೇಗಿದೆ ಅಂತೇಳಿ. ತೋರಿಸ್ತೀನಿ ಬಾ ಅಂತ ಕರ್ಕೊಂಡು ಹೋದ್ಲಂತೆ ದೇವತೆ. ಕರ್ಕೊಂಡು ಹೋದ್ಲು, ಒಂದು ಒಳಗಡೆ ಹೋದ ದೊಡ್ಡ ಬಿಲ್ಡಿಂಗು, ದೊಡ್ಡ ಬಿಲ್ಡಿಂಗು ಸ್ವರ್ಗ. ನಾವು ಹಾಗೆ ಮಾಡುತ್ತಾನೆ, ಬಟ್ರನ್ ರಸ್ಸಲ್ಲಿ ಹೇಳ್ತಾನೆ, ಒಂದು ಇರುವೆ ದೇವ್ರು ಹೇಗಿದ್ದಾನೆ ಅಂತ ವಿಚಾರ ಮಾಡಿದ್ರೆ ದೊಡ್ಡ ಇರುವೆ ಅಂತ ಅನ್ಕೊಳ್ಳುತ್ತೆ ಅಂತ. ಹಾಗೆ ನಾವು ಕೂಡ ದೇವರು ಸ್ವರ್ಗ ಅಂದ್ರೆ ನಮ್ಗಿಂತ ಚೆನ್ನಾಗಿರ್ಬೇಕು, ಇದಕ್ಕಿಂತ ದೊಡ್ಡ ದೊಡ್ಡ ರೂಮ್ ಇರಬೇಕು, ದೊಡ್ಡ ಏರ್ ಕಂಡೀಷನ್ ಇರಬೇಕು ಅಂತ ಅನ್ಕೋತೀವಿ ನಾವು. ಹಾಗೆ ಆ ಕತೆ ಆಗಿದೆ. ಆ ದೇವತೆ ಕರ್ಕೊಂಡು ಹೋದ್ಲಂತೆ, ಒಂದು ದೊಡ್ಡ ಕೊಠಡಿ ಚಂದ ಜಗ ಜಗ ಮಿಂಚ್ತಾ ಇದೆ. ಅಲ್ಲಿ ಒಂದು ನೂರಾರು ಜನ ದೇವತೆಗಳು ಓಡಾಡ್ತಾ ಇದ್ದಾರೆ, ಪುರುಸತ್ತೇ ಇಲ್ಲ ಅವ್ರಿಗೆ, ಬೆವರು ಒರೆಸ್ಕೊಳ್ಳೋದು ಪುರುಸತ್ತಿಲ್ಲ, ಒಂದು ಸಮ ಓಡಾಡ್ತಾ ಇದ್ದಾರೆ. ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ಏನೋ ಬ್ಯಾಗ್ ಹೊತ್ಕೊಂಡು ಓಡಾಡ್ತಾರೆ, ಏನು ಮಾಡ್ತಾರೆ, ಇಷ್ಟೇನು ಗದ್ದಲ ಅಂತ ಕೇಳಿದವನು. ಶಾಂತಿ ಇರಬೇಕಲ್ಲ ಸ್ವರ್ಗ. ಇಲ್ಲ, ಈ ಸೆಕ್ಷನ್ ಯಾವಾಗಲೂ ಹೀಗೆ ಅಂದ್ಲಾಕೆ. ಏನು ಈ ಸೆಕ್ಷನ್ನು ಅಂತ ಕೇಳಿದ್ಲಕ್ಕೆ, ಈ ಸೆಕ್ಷನ್ನಲ್ಲಿ ಪುರ್ಸತ್ತಿಲ್ಲ, ಯಾಕಂದರೆ ರೆಕಾರ್ಡ್ ರೂಮ್ ಇದು. ಏನು ರೆಕಾರ್ಡ್ ರೂಮು? ಭೂಮಿ ಮೇಲೆ ಜನ ಇದ್ದಾರಲ್ಲ, ಅವ್ರು ಏನೇನೋ ಬೇಡ್ಕೋತಾರೆ ದೇವರಿಗೆ, ಅದನ್ನು ಕೊಡು, ಇದನ್ನು ಕೊಡು, ಇದನ್ನು ಕೊಡು ಅಂತೆಲ್ಲ ಕೇಳ್ಕೋತಾರೆ. ಅವ್ರು ಏನೇನು ಕೇಳ್ಕೋತಾರೆ ದಾಖಲೆ ಮಾಡ್ಕೋಬೇಕಲ್ಲ, ರೆಕಾರ್ಡ್ ಮಾಡ್ಕೋಬೇಕಲ್ಲ. ಕೋಟ್ಯಾಂತರ ಜನ ಕೋಟ್ಯಾಂತರ ಬೇಡ್ಕೋತಾರೆ, ಸರ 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 ನೂರಾರು ಜನ ಬರ್ಕೋತಾ ಇದ್ದಾರೆ, ಬರೀತಾರೆ, ರೆಕಾರ್ಡ್ ಮಾಡ್ತಾರೆ, ಸ್ಲಿಪ್ ಮಾಡ್ತಾರೆ, ಆ ಕಡೆ ಕಳಿಸ್ತಾರೆ. ಎಷ್ಟು ಬ್ಯುಸಿಯಪ್ಪ ಇವರು ಅಂದ. ಇನ್ನು ಸ್ವಲ್ಪ ಮುಂದೆ ಹೋದ, ಇನ್ನೊಂದು ದೊಡ್ಡ ಕೊಠಡಿ, ಇದಕ್ಕಿಂತ ಜಾಸ್ತಿ ಗದ್ದಲ ಅಲ್ಲಿ. ಅಲ್ಲಿ ಇನ್ನೂರು ಮುನ್ನೂರು ಜನ ದೇವತೆಗಳು ಓಡಾಡ್ತಿದ್ದಾರೆ. ಇದೇನಿದು ಭಾರಿ ಇದೆಯಲ್ಲ, ರೈಲ್ವೆ ಪ್ಲಾಟ್ಫಾರ್ಮ್ ಆದಂಗೆ ಆಗಿದೆಯಲ್ಲ ಅಂದ. ಇದು ಡೆಲಿವರಿ ಸೆಕ್ಷನ್ ಅಂದ್ಲಕ್ಕೆ. ಏನು ಡೆಲಿವರಿ ಮಾಡ್ತೀರಿ ಇಲ್ಲಿ ಅಂದ. ಅವ್ರೇನು ಕೇಳಿದಾರಲ್ಲ, ಅಪ್ಲಿಕೇಶನ್ ಬಂದಿದೆಯಲ್ಲ ನಮಗೆ, ದೇವ್ರು ಸ್ಯಾಂಕ್ಷನ್ ಮಾಡಿದ್ದಾನೆ. ಅವನ ಮನುಷ್ಯ ಏನು ಮಾಡ್ತಾನೆ ಗೊತ್ತಾ, ದೇವರು ಏನು ಕೇಳ್ತಾರೆ ಎಲ್ಲದಕ್ಕೂ ಹ್ಞೂ ಅಂತಾನೆ, ಬರ್ಕೊಡ್ತಾರೆ. ಅವ್ನು ಡೆಲಿವರಿ ಮಾಡೋದು ನಮ್ಮ ಕೆಲಸ ಅಲ್ಲ, ಅದನ್ನು ಪ್ಯಾಕೇಜ್ ಮಾಡಬೇಕು, ಅವ್ರವ್ರು ಮುಟ್ಟಿಸ್ಬೇಕು, ಅಡ್ರೆಸ್ ನೋಡ್ಕೋಬೇಕು, ಕರೆಕ್ಟ್ ಅಡ್ರೆಸ್ಗೆ ಹೋಯ್ತಾ ಇಲ್ಲ ನೋಡಬೇಕು, ಇದೆಲ್ಲ ತುಂಬ ಕೆಲಸ ಅವರಿಗೆ. ಇನ್ನೂರು ಮುನ್ನೂರು ಜನ ದೇವತೆಗಳು ಹಗಲು ರಾತ್ರಿ ಕೆಲಸ ಮಾಡ್ತಾರೆ, ಮುಗಿತಾನೆ ಇಲ್ಲ ಕೆಲಸ. ಅವ್ರು ಕೇಳಿದ್ದನ್ನು ಮುಟ್ಟಿಸ್ಬೇಕಲ್ಲ. ಓ, ಭಾಳ ಕೆಲಸ ದೇವತೆಗಳಿಗೆ ಇಲ್ಲಿ ಅಂದ. ಮುಂದೆ ಹೋದ, ಸಣ್ಣದೊಂದು ಕಾರಿಡಾರ್ ದಾಟಿ ಮುಂದೆ ಹೋದ, ಅಲ್ಲೊಂದು ಪುಟ್ಟ ರೂಮು, ಇಷ್ಟೇ ಸಣ್ಣ ರೂಮು, ಒಂದು ಟೇಬಲ್ಲು, ಕುರ್ಚಿ. ಆ ಕುರ್ಚಿ ಒಂದು ದೇವತೆ ಕೂತಿಳು, ಸುಮ್ಮನೆ ಕೂತಿದ್ದಾಳೆ, ಕೆಲಸನೇ ಇಲ್ಲ ಆಕೆಗೆ. ಇದು ಯಾವ ಸೆಕ್ಷನ್ ಅಂತ ಕೇಳ್ದಮ್ಮ. ಈ ಸೆಕ್ಷನ್ ಕೆಲಸನೇ ಇಲ್ವಾ, ದೇವತೆ ಒಬ್ಬಳೇ ಇದ್ದಾಳೆ, ಏನೂ ಕೆಲಸ ಇಲ್ಲ ಆಕೆಗೆ. ಇರುತ್ತೆ ಕೆಲಸ ಕಮ್ಮಿ, ಅದಕ್ಕೇನು ಮಾಡ್ತೀವಿ, ಆದಷ್ಟು ವಯಸ್ಸಾದವ್ರನ್ನ, ದೇವತೆಗಳಲ್ಲೂ ವಯಸ್ಸಾಗ್ತದೆ ಅಂದಂಗಾಯ್ತು, ಅವ್ರನ್ನ ಕೂಡಿಸಿ ಪಾಪ ಸುಸ್ತಾದವ್ರನ್ನ ಅಲ್ಲಿ ಒಬ್ಬೊಬ್ಬರನ್ನ ಕೂಡಿಸ್ತೀವಿ ಪಾಳೆ ಪ್ರಕಾರ. ಅದೇನು ಜಾಸ್ತಿ ಕೆಲಸ. ಯಾವ ಸೆಕ್ಷನ್ ಇದು? ಎಕ್ನಾಲೆಜ್ಮೆಂಟ್ ಸೆಕ್ಷನ್ ಅಂತ. ಅಂದ್ರೆ ಏನು, ಯಾರ್ಯಾರಿಗೆ ನಾವು ಕಳಿಸ್ಕೊಟ್ಟಿದ್ದೀವಲ್ಲ, ಭಗವಂತ ಏನೇನು ಸ್ಯಾಂಕ್ಷನ್ ಮಾಡಿದ್ದಾನೆ ಕಳಿಸ್ಕೊಟ್ಟಿದ್ದೀವಿ, ಮುಟ್ಟಿದ್ಕೊಳ್ಳೋರ್ದು ಮುಟ್ಟಿದೆ ಅಂತ thanks ಕಳಿಸ್ತಾರಲ್ಲ, ಅದನ್ನು ಎಕ್ನಾಲೆಜ್ ಬರ್ಕೋತೀವಿ ನಾವು ಅಂತ. ಅದು ಕೆಲಸನೇ ಇಲ್ಲ ಯಾಕೆ? ಅವ್ರು ಮುಟ್ಟಿದ್ಮೇಲೆ ಅವ್ರು ಯಾರು ಹೇಳೋಲ್ಲ ನಮಗೆ ಅಂತ. ಎಷ್ಟು ಚೆನ್ನಾಗಿದೆ. ಅವನಂತ ಹೇಳ್ಬೇಕಾದ್ರೆ ಏನು ಹೇಳ್ಬೇಕು ನಾವು, ಹೆಂಗೆ ಹೇಳೋದು, thanks ಹೇಳೋದು ಹೆಂಗೆ ನಿಮಗೆ ಅಂತ ಕೇಳ್ದ. ಭಾಳ ಸುಲಭ ಅಂದ್ಲಕ್ಕೆ, ಭಾಳ ಸುಲಭ ಇದೆ, ಏನು ಮಾಡಬೇಕಾಗಿಲ್ಲ. ನಾವು ಕೇಳಿದ್ ಬೇಡ್ಕೊಂಡದ್ದು ಆದ ತಕ್ಷಣ thanks ಭಗವಂತ ಅಂದ್ರೆ ಸಾಕು, ಯಾಕಂದ್ರೆ ಬಂದ್ಬಿಡುತ್ತೆ ಅಕ್ನಾಲಜ್ಮೆಂಟ್ ಇಲ್ಲ. ಅಷ್ಟು ಅನ್ನಲ್ವ ಜನ ಅಂದ. ಇಲ್ಲಪ್ಪ ಭಾಳ ಕಷ್ಟ ಆಗಿದೆ, ಬರೋ ತನಕ ಕೇಳ್ಕೋತಾರೆ, ಬಂದ್ಮೇಲೆ ನಾ ಮಾಡಿದೆ ನೋಡು ಆಯ್ತಲ್ಲ ಕೆಲಸ ಅಂತಾರೆ.
ಆ ಹೇಳ್ತಾನೆ, ಎಷ್ಟು ಚಂದ ಹೇಳ್ತಾಳೆ ದೇವತೆ ಅದು, ನೋಡಪ್ಪ ಪದ್ಧತಿ ಹಿಂಗಿದೆ, ಯಾವ್ಯಾವ್ದಕ್ಕೆ thanks ಹೇಳಬೇಕು ಅಂತ. ಆಕೆ ಹೇಳ್ತಾಳೆ, ನಿಮಗೆ ಊಟ ಎರಡು ಹೊತ್ತು ಊಟದ ತೊಂದರೆ ಇಲ್ಲ ಅಂದರೆ, ನಿಮ್ಮ ತಲೆ ಮೇಲೆ ಒಂದು ಸೂರು ಇದೆ ಅನ್ನೋದಾದರೆ, ನಿಮ್ಗೆ ಹಾಕ್ಕೊಳ್ಬೇಕಾಗಷ್ಟು ಬಟ್ಟೆ ಇದೆ ಅನ್ನೋದಾದರೆ, ಜಗತ್ತಿನ ಇಪ್ಪತ್ತೈದು ಪರ್ಸೆಂಟ್ ಸ್ಪೆಷಲ್ ಜನದಲ್ಲಿ ಸೇರ್ಕೊಂಡಿದ್ದೀರಿ ನೀವು, ಅದಕ್ಕೆ thanks ಹೇಳಿ. ಇದಲ್ಲದೆ ನಿಮ್ಮ ಬ್ಯಾಂಕಲ್ಲಿ ಸ್ವಲ್ಪ ದುಡ್ಡ ಇದ್ದು ನಿಮ್ಮ ಖರ್ಚಿಗೆ ಆಗುವಷ್ಟಿದ್ದು ನಾಳಿನ ಆತಂಕ ಇಲ್ಲದೆ ಹೋದರೆ ಜಗತ್ತಿನ ಒಂದು ಪರ್ಸೆಂಟ್ ಜನದಲ್ಲಿ ನೀವು ಸೇರ್ಕೊಂಡಿದ್ದೀರಿ. ತೊಂಬತ್ತೊಂಬತ್ತು ಜನ ತೊಂದರೆ ಇದೆ, ಒಂದು ಪರ್ಸೆಂಟ್ ಜನದಲ್ಲಿ ಸೇರ್ಕೊಂಡಿದ್ದೀರಿ. ಇದರ ಜೊತೆಗೆ ನಿಮಗೆ ಬುದ್ಧಿವಂತರಾದ ತಾಯಿ ತಂದೆಗಳು ನಿಮಗೆ ಸನ್ಮಾರ್ಗ ತೋರಿಸಿ ಸಂಸ್ಕೃತಿಯನ್ನೆಲ್ಲ ಕೊಟ್ಟು ಒಳ್ಳೆಯ ಶಿಕ್ಷಣ ಪಟ್ಟು ನಿಮ್ಮಿಂದ ಪ್ರಯೋಜನ ಏನಾದರೂ ಜಗತ್ತಿಗಾಗಿದ್ದರೆ ನೀವು ಪಾಯಿಂಟ್ ಒನ್ ಪರ್ಸೆಂಟ್ ಜನರಲ್ಲಿ ಸೇರ್ಕೋತೀರಿ. ಅವ್ರು ಯಾರಾದರೂ ಭಗವಂತ ನಿನ್ನ ಕೃಪೆಯಿಂದ ಆಯ್ತಪ್ಪ ಅಂತ ಕೈ ಮುಗಿದ ತಕ್ಷಣ ಎಕನಾಮಿ ಬಂದ್ಬಿಡುತ್ತೆ ಇಲ್ಲಿ. ಅವ್ನು ಹೇಳ್ತಾನೆ, ಈ ಸೆಕ್ಷನಲ್ಲಿ ಕೆಲಸನೇ ಕಮ್ಮಿ, ಅಂದರೆ ಕೃತಜ್ಞತೆ ಅನ್ನೋದು ಇಷ್ಟು ಕೆಟ್ಟು ಹೋಯ್ತಲ್ಲ ಅಂತ ಅವನು ಎಷ್ಟು ಚಂದ ಹೇಳ್ತಾನೆ. ದೇವತೆಗಳು ಎಕ್ನಾಲೇಜ್ಮೆಂಟ್ ಕಾಯ್ತಿರ್ತಾರಂತೆ ನಮ್ಮ ಕಡೆಯಿಂದ, ಅವ್ರು ಏನೂ ಬೇಡಲ್ಲ ನಮ್ಮ ಕಡೆಯಿಂದ, thanks ಅಂತ ಹೇಳೋಕ್ಕೂ ಆಗಲ್ಲ. ಅದಕ್ಕೆ ಧರ್ಮರಾಜ ಬೇಜಾರು ಮಾಡ್ಕೊಂಡು ಹೇಳುವಂಥ ಮಾತಿದು. ಅಂದರೆ ಯಾವ ಮನುಷ್ಯನಿಗೆ ಎಲ್ಲವೂ ಇದೆ, ಸಮಾಜದಲ್ಲಿ ನೋಡೋದಕ್ಕೆಲ್ಲ ಸ್ಥಾನ ಗುಣ ಸ್ವೀಕಾರ ಎಲ್ಲ ಇದೆ, ಆದರೆ ಅವನು ಐದು ಜನಕ್ಕೆ ತೃಪ್ತಿಯನ್ನು ಕೊಡದೆ ಹೋದರೆ ಅವನು ಬದುಕಿದ್ರೂ ಸತ್ತ ಹಾಗೆ. ಯಾಕಂದರೆ ಕೃತಜ್ಞ ಮನುಷ್ಯ, ಕೃತಂ ಸ್ಮರ ಕೃತೋಸ್ಮರ ಅಂತ ನಮ್ಮಲ್ಲಿದೆ. ಮಾಡಿದ್ದನ್ನು ನೆನೆಸ್ಬೇಕು, ಮಾಡಿದವ್ರನ್ನ ನೆನೆಸ್ಬೇಕು. ಆ ಕೃತಜ್ಞತೆ ಇಲ್ಲದೆ ಹೋದರೆ ಮನುಷ್ಯತ್ವದ ಲಕ್ಷಣ ಅಲ್ಲ ಅದು ಅಂತ ಹೇಳಿ. ಇದು ತಿರುವಳ್ಳುವಾರ್ ತಮಿಳಲ್ಲಿ ಎಷ್ಟು ಚಂದದ ಪದ್ಯಗಳನ್ನು ಬರೆದಿದ್ದಾರೆ. ಅದರೊಂದು ಮಾತನ್ನು ಇದೇ ಮಾತನ್ನು ಹೇಳ್ತಾರೆ ನೋಡ್ರಿ, ಎಷ್ಟು ಚಂದ ಅದು. ಒಬ್ಬ ಗೃಹಸ್ಥನ ಪರಮ ಕರ್ತವ್ಯ ಎಂದರೆ ದೇವತೆಗಳು, ಹಿರಿಯರು, ಅತಿಥಿಗಳು, ಸಂಬಂಧಿಕರು ಮತ್ತು ಸ್ವಂತ ತನ್ನನ್ನು ತೃಪ್ತಿಪಡಿಸಿಕೊಳ್ಳುವುದು. ಎಷ್ಟು ಸಮಾನವಾದ ಚಿಂತನೆಗಳು ಬರ್ತದೆ. ಹೀಗೆ ದೇವತೆಗಳು ಮತ್ತು ಪಿತೃಗಳು ಮನುಷ್ಯರಿಗಿಂತ ಮೇಲ್ಮಟ್ಟದಲ್ಲಿರುವಂಥವ್ರು, ಸಂಬಂಧಿಕರು, ಸ್ನೇಹಿತರು, ಅತಿಥಿಗಳು ತನ್ನ ಜೊತೆಗೆ ಅಥವಾ ಕೆಳಮಟ್ಟದಲ್ಲಿರುವಂಥವ್ರು, ಕೊನೆಗೆ ತಾನು. ಎಷ್ಟು ಕಾಂಪ್ರಿಹೆನ್ಸಿವ್ ಆಗಿದೆ ನೋಡಿ ಇದು. ಐದು ಜನ ಅಂತ ಏನು ಹೇಳ್ತೀವಲ್ಲ, ಐದು ಧರ್ಮಗಳು ಯಜ್ಞಗಳು ಅಂದಾಗ ನನಗಿಂತ ಹೆಚ್ಚಿನವರು, ನನ್ನ ಜೊತೆಗಿರುವಂಥವರು, ಕೆಳಗಿನವರು ಹಾಗೂ ನನ್ನನ್ನು ಸೇರಿಸಿಕೊಂಡು ಎಲ್ಲರನ್ನು ತೃಪ್ತಿಪಡಿಸೋದಿದೆಯಲ್ಲ, ಎಲ್ಲರೂ ಕೃತಜ್ಞತೆ ಹೇಳೋದಿದೆಯಲ್ಲ, ಇದು ಮನುಷ್ಯತ್ವದ ಮೂಲ ಲಕ್ಷಣ. ಇದು ಯಾವ ಜೀತಿ ಜಾತಿ ಮತಗಳ ಸ್ಪರ್ಶ ಇಲ್ಲದೇನೆ ಈ ಐದು ಜನಕ್ಕೆ ನಾನು ಕೃತಜ್ಞತೆ ತೋರಿಸೋದಾದರೆ ಅದು ಮನುಷ್ಯತ್ವದ ಲಕ್ಷಣ ಅಂತ. ಪ್ರಶ್ನೆಗೆ ಎಷ್ಟು ಒಳ್ಳೆ ಉತ್ತರ ಅದು, ಭಾಳ ಚೆನ್ನಾಗಿರೋ ಉತ್ತರ. ಎಲ್ಲರಿಗೂ ವಂದನೆ ಸಲ್ಲಿಸುವಂಥ, ಕೃತಜ್ಞತೆ ತೋರಿಸುವಂಥ ಈ ಪಂಚಯಜ್ಞದ ಕಲ್ಪನೆನೇ ಅದ್ಭುತವಾದಂಥದ್ದು. ಈ ಪಂಚಯಜ್ಞ ನಮ್ಮ ಜವಾಬ್ದಾರಿ ಅಂತ.